ಎಲ್ಲ ಜನಾಂಗಕ್ಕ ಗೊತ್ತಿದ್ದ ವಿಷಯನೇ. ಆದ್ರೆ ನಾಗಮೋಹನ್ ದಾಸ್ ಮತ್ತು ಸದಾಶಿವ ಆಯೋಗದ ವರದಿ ವಿರುದ್ಧವಾಗಿ ಈ ಕಾರ್ಯಕ್ರಮ ಅಂದ್ರೆ ಹೋರಾಟಗಳು ನಡೆದವು. ಈಗ ಅವರು ಅರವತ್ತ್ ಮೂರು ಜಾತಿಗಳನ್ನು ಒಳಗೊಂಡು ಕೇವಲ ಐದು ಪರ್ಸೆಂಟೇಜ್ ಮಾತ್ರ ಈ ಎಲ್ಲ ಸಮಾಜಗಳಿಗೆ ಅವರು ಕೊಟ್ಟಂತ ಒಂದು ಪ್ರಾತಿನಿಧ್ಯ. ಆದ್ರೆ ಹನ್ನೆರಡು ಪರ್ಸೆಂಟೇಜ್ ನಮ್ಮ ಸೋದರ ಸಮಾಜಗಳಿಗೆ ಎರಡು ಜ ಜನಾಂಗ ಹಂಚಿಕೊಟ್ರು. ಆದ್ರೆ ಇದರಿಂದ ನಮ್ಗೆ ಅರವತ್ಮೂರು ಜನಾಂಗಕ್ಕ, ಅರವತ್ಮೂರು ಜಾತಿ ಜನಾಂಗಕ್ಕೆ ನಮ್ಗೆ ಅನ್ಯಾಯ ಆಗ್ತದ. ಅದಕ್ಕೆ ನಮ್ಗ ಕೊರಮ, ಕೊರ್ಚ ಮತ್ತು ಬೋವಿ, ಬಂಜಾರ ಎಲ್ಲ ಮತ್ತ ಎಲ್ಲ ಅಲೆಮಾರಿ ಜನಾಂಗ ಒಟ್ಟು ಅರವತ್ಮೂರು ಜಾತಿಗಳು ನಾವೇನದ ಒಗ್ಗಟ್ಟಾಗಿ ಇವತ್ತ ಒಂದು ಸರ್ಕಾರಕ್ಕ ಒಂದು ಹೋರಾಟವನ್ನ ಎಚ್ಚರಿಕೆ ಕೊಡ್ಲಿಕ್ಕೆ ಹೋರಾಟದ ಮುಖಾಂತರ ಮನವಿಯನ್ನ ಕೊಡ್ತಾ ಇದ್ದೀವಿ. ಆ ಯಾಕಪ್ಪ ಅಂತ ಕೇಳಿದ್ರ ನಮ್ಮ ನಮ್ಮ ಈ ಕೊರವ, ಕೊರ್ಚ, ಬಂಜಾರ, ಬೋವಿಗಳಿಗೆ ಏಳು ಪರ್ಸೆಂಟೇಜ್ ಕೊಡ್ಬೇಕು, ಅಲೆಮಾರಿ ಜನಾಂಗಕ್ಕ ಒಂದು ಪರ್ಸೆಂಟೇಜ್ ಕೊಡ್ಬೇಕು, ಒಟ್ಟು ನಮಗೆ ಎಂಟು ಪರ್ಸೆಂಟೇಜ್ ಕೊಡ್ಬೇಕು. ಯಾಕಂತ ಕೇಳಿದ್ರೆ ಎರಡು ಜಾತಿಗೆ ಎರಡು ಒಂದು ಒಂದು ಸುಮಾರು ಕೆಲವು ಜಾತಿಗಳಿಗೆ ಸೇರಿಸಿ ಸುಮ್ಮನೆ ಅದು ಅದ್ರ ಕನ್ಫ್ಯೂಸ್ ಮಾಡಿದಾರ. ನಮ್ಮ ಜನಾಂಗ ಹದಿನೈದು ಲಕ್ಷಕ್ಕಿಂತಲೂ ಹೆಚ್ಚಿಗೆ ಕರ್ನಾಟಕ ರಾಜ್ಯದಲ್ಲ, ಆದ್ರೆ ತೋರಿಸಿದ್ದು ಹನ್ನೊಂದು ಲಕ್ಷ ಮೇಲೆ ಚಿಲ್ಲರೆ. ಇದು ತಪ್ಪು ತಪ್ಪು ಸಂದೇಶ ಕೊಡ್ತದ. ಯಾಕಂತ ಕೇಳಿದ್ರೆ ಸುಮ್ಮನೆ ಬಂದು ಸರ್ವೆ ಮಾಡಿ ಅಂತ ಬೋರ್ಡಿಗೆ ಹಚ್ಚಿ ಹೋಗ್ಯಾರ, ಯಾವ ಮನೆಗೆ ಸರ್ವೆಗೆ ಬಂದಿಲ್ಲ. ಅದಕ್ಕೆ ದಯವಿಟ್ಟು ಏನದ ನಮ್ದು ಮನವಿಯಾದ ಸಮಾಜದ ಎಲ್ಲಾ ಜಾತಿ ಅರವತ್ಮೂರು ಜಾತಿಗಳು ಸೇರ್ಕೊಂಡು ಇವತ್ತು ನಾವೇನದ ಎಂಟು ಪರ್ಸೆಂಟೇಜ್ ಬೇಕೇ ಬೇಕು ನಮ್ಗ. ಇಲ್ಲಾಂದ್ರೆ ನಮ್ಗೆ ಅನ್ಯಾಯ ಮಾಡ್ತದ ಸಿದ್ದರಾಮಯ್ಯನ ಸರ್ಕಾರ, ನಮ್ಗೆ ಅನ್ಯಾಯ ಮಾಡ್ತದ. ಅದಕ್ಕ ಎಚ್ ವಿ ಮಹದೇವಪ್ಪ ಆಗಿರ್ಬೋದು, ಇನ್ನೊಬ್ರು ಆಗಿರ್ಬೋದು, ಮುನಿಯಪ್ಪ ಆಗಿರ್ಬೋದು, ಎಲ್ಲರೂ ಸೇರ್ಕೊಂಡು ಪ್ರಬಲ ಜಾತಿಗಳು ಸೇರ್ಕೊಂಡು ನಮ್ಗ ನಮ್ಮ ಸಣ್ಣ ಜಾತಿಗಳು ಅಂದ್ರೆ ಸ ನಮ್ಗೆಲ್ಲ ಅನ್ಯಾಯ ಮಾಡ್ತದಾರ. ನಾವು ನೀವು ಸಹೋದರರಿದ್ದೀವಿ. ಆದ್ರೆ ಯಾವ ಕಾರಣಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನೊಂದು ಮಾಡ್ಯಾನ, ಅವ್ರಕ್ಕ ಎಲ್ಲರಿಗೂ ಅನ್ಯಾಯ ಆಗಂಗ ಎಲ್ಲರಿಗೂ ಅನುಕೂಲ ಮಾಡಿಕೊಡ್ಬೇಕು. ಅದಕ್ಕೆ ನಮ್ಗ ನಮ್ಮ ಎಲ್ಲರ ಇದಕ್ಕಾಗಿ ಎಂಟು ಪರ್ಸೆಂಟೇಜ್ ಬೇಕೇ ಬೇಕನ್ನೋದೊಂದು ಒತ್ತಾಯದ ಮನವಿಯನ್ನ ಸರ್ಕಾರಕ್ಕೆ ಈ ಮುಖಾಂತರ ನಮ್ಮ ಎಲ್ಲ ಯುವಕರು, ನಮ್ಮ ಸಮಾಜದವರು ಎಲ್ಲರೂ ಮತ್ತೆ ಎಲ್ಲ ಸಮಾಜದ ಜಾತಿಗಳು ಸೇರ್ಕೊಂಡು ನಾವು ಮನವಿಯನ್ನ ಕೊಡ್ತಾ ಇದ್ದೀವಿ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮಲ್ಲಿಕಾರ್ಜುನ್ ಕುಸ್ತಿ ಅಂತ ಹೇಳಿ, ಬೋವಿ ಸಮಾಜದ ಜಿಲ್ಲಾ ಅಧ್ಯಕ್ಷರು ಹಂಗಾಮಿ.
Okay, right sir.
ಇವತ್ತಿನ ದಿವಸ ವಿಶೇಷವಾದ ಹೋರಾಟ ಯಾವ ಕಾರಣಕ್ಕೆ ಅನ್ನಬೇಕಾದ್ರೆ, ಜಗತ್ ಸರ್ಕಲ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ನಮ್ಮ ಹೋರಾಟ ಇದೆ. ಈ ಈ ಹೋರಾಟದ ನನ್ನ ಅರವತ್ಮೂರು ಸಮುದಾಯಗಳ ಬಂಧುಗಳೇ, ಇವತ್ತು ನಾವು ವಿಶೇಷವಾದ ಹೋರಾಟವನ್ನು ಹಮ್ಮಿಕೊಳ್ಳೋದಕ್ಕೆ ಕಾರಣ ಸರ್ಕಾರ ನಮ್ಮ ಅರವತ್ಮೂರು ಸಮುದಾಯಗಳಿಗೆ ತುಂಬಾ ಅನ್ಯಾಯ ಮಾಡಿದೆ. ಈ ಅನ್ಯಾಯವನ್ನು ಪ್ರತಿಭಟಿಸಿ ನಾವು ಇವತ್ತಿನ ದಿನ ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟದ ಸ್ವರೂಪ ಎಲ್ಲಿವರೆಗೆ ಅಂದ್ರೆ ನಮಗೆ ನಮ್ಮ ಸಮುದಾಯಗಳಿಗೆ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ಚಾಲನೆ ಇರ್ತದೆ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಸರ್ಕಾರ ನಮ್ಗೇನು ಕೊಟ್ಟಿದೆ ಈ ಸ ಈ ಒಂದು ಮೀಸಲಾತಿಯ ಸಂಖ್ಯೆ ತುಂಬಾ ನಮ್ಗೆ ಅನ್ಯಾಯ ಆಗಿದೆ. ನಮಗೆ ಸರ್ಕಾರ ಏನಪ್ಪಾ ಅಂದ್ರೆ ನಾಲ್ಕು ಸಮುದಾಯಗಳಿಗೆ, ಈ ಹಿಂದೆ ಇರ್ತಕ್ಕಂಥ ನಾಲ್ಕು ಸಮುದಾಯಗಳಿಗೆ ಏಳು ಪರ್ಸೆಂಟ್ ಮತ್ತು ನಮ್ಮ ಸಹೋದರ ಅರವತ್ತೊಂಬ ಐವತ್ತೊಂಬತ್ತು ಸಮುದಾಯಗಳಿಗೆ ಒಂದು ಪರ್ಸೆಂಟ್ ಪ್ರತ್ಯೇಕವಾಗಿ ಕೊಡ್ಬೇಕಂತಕ್ಕಂಥದ್ದನ್ನ ಈ ಹೋರಾಟದಲ್ಲಿ ನಾವು ವಿಶೇಷವಾಗಿ ಒತ್ತು ಕೊಟ್ಟು ಹೋರಾಟ ಮಾಡ್ತಾ ಇದ್ದೇವೆ. ಸರ್ಕಾರ ಇದನ್ನ ಕಡೆಗಣಿಸದೆ ಇದಕ್ಕೆ ಆದಷ್ಟು ಬೇಗ ಏನಪ್ಪಾ ಅಂದ್ರೆ ನ್ಯಾಯ ಒದಗಿಸಿಕೊಡ್ಬೇಕು. ನ್ಯಾಯ ಒಂದ್ ವೇಳೆ ಕೊಡದೇ ಇದ್ರೆ ನಮ್ಮ ಹೋರಾಟಗಳು ದಿನೇ ದಿನೇ ತೀವ್ರವಾಗಿ ಗಂಭೀರವಾಗಿ ಹೋರಾಟಕ್ಕೆ ಏನಪ್ಪಾ ಅಂದ್ರೆ ಇಳ್ತವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಸರ್ಕಾರ ಆದಷ್ಟು ಬೇಗ ನಮ್ಮ ಒಂದು ಕೂಗಿಗೆ ಗಮನ ಹರಿಸಬೇಕು ಮತ್ತು ನಮಗೆ ನ್ಯಾಯ ಒದಗಿಸಿಕೊಡ್ಬೇಕಂತಕ್ಕಂಥದ್ದನ್ನ ನಾನು ಮಾಧ್ಯಮಗಳ ಮುಖಾಂತರ ವಿನಂತಿಸಿಕೊಳ್ಳುತ್ತೇನೆ. ನನ್ನ ಹೆಸರು ಈರಣ್ಣ ಸಾವರ್ಕರ್ ಮತ್ತು ಭೋವಿ ಸಮಾಜದ ಪ್ರಮುಖರು.